ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಮತ್ತು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಪ್ರಜಾಧ್ವನಿ. ಈ ಪ್ರಜಾಧ್ವನಿಯ ಈ ವಾರದ ಒಂದು ವಿಶೇಷ ಸಂಚಿಕೆಯಲ್ಲಿ ನಾನು ನಿಮಗೆ ವಿಶ್ವ ಪರಿಸರ ದಿನಾಚರಣೆ ಬಗ್ಗೆ ಹೇಳ್ತಾ ಇದ್ದೀನಿ. ಜೂನ್ 5ರ ವಿಶ್ವ ಪರಿಸರ ದಿನಾಚರಣೆ, ಇದರ ಮಹತ್ವ ಏನು, ನಾವು ಪರಿಸರವನ್ನು ಹೇಗೆ ಸಂರಕ್ಷಣೆ ಮಾಡಬೇಕು, ಮತ್ತು ಮರ ನೆಟ್ಟು ನಮ್ಮ ಹಸಿರೇ ಉಸಿರು ನಮ್ಮ ಜೀವನ ಎನ್ನುವುದರ ಬಗ್ಗೆ ಒಂದು ಮಹತ್ವದ ಸಂದೇಶವನ್ನು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ನಿಮಗೆ ಒಂದು ತಮಾಷೆ ಸಂಗತಿ ಅಂತ ಹೇಳ್ತಾ ಇದ್ದೀನಿ. ಇದು ತಮಾಷೆ ಅಲ್ಲ, ಸ್ವಲ್ಪ ಸೀರಿಯಸ್ ಆಗಿ ಕಾಣ್ಬೋದು. ಇಲ್ಲೊಂದು ವಿಷಯ ಇದೆ. ವಿಶ್ವ ಪರಿಸರ ದಿನಾಚರಣೆ ದಿನ ಮಂತ್ರಿಗಳು, ರಾಜಕಾರಣಿಗಳು ಬಂದು ಬೆಳಿಗ್ಗೆ ಬಂದು ಗಿಡ ನೆಟ್ರಂತೆ. ಮಧ್ಯಾಹ್ನ ಅದನ್ನು ಒಂದು ಕುರಿ ಅಥವಾ ಮೇಕೆ ಬಂದು ತಿಂತಂತೆ. ಆ ಮೇಕೆನ, ಆ ಕುರಿನ ನಾವು ಸಾಮಾನ್ಯ ಜನಗಳು ತಿಂದಿದ್ರಿಂದ ಅಲ್ಲಿಗೆ ಪರಿಸರ ದಿನಾಚರಣೆ ಮುಗೀತು ಅಂತ ತಮಾಷೆಯಾಗಿ ಒಂದು ಮಾತಿದೆ. ಇದು ತಮಾಷೆನೋ ವಿತಂಡವಾದನೋ ಅಥವಾ ಏನು ಅಂತ ಅರ್ಥ ಆಗ್ತಿಲ್ಲ, ಬಟ್ ಇದು ಒಂದು ಲೆಕ್ಕದಲ್ಲಿ ನಿಜ ಅಂತ ಅನಿಸುತ್ತೆ. ವಿಶ್ವ ಪರಿಸರ ದಿನಾಚರಣೆ ಒಂದು ಗಿಡ ನೆಟ್ಟರೆ ಆಗತ್ತೆ ಅಂತ ಒಂದು ಆಚರಣೆ ಅಂತ ಅನ್ನ ನಂಬ್ಕೊಂಡಿದ್ದು ನಮ್ಮದು ದೊಡ್ಡ ದುರಂತ. ಪರಿಸರವನ್ನು ಉಳಿಸ್ಬೇಕಾದ್ರೆ ಮಾನವನು ಏನೆಲ್ಲ ಮಾಡಬೇಕು ಅನ್ನೋದು ಇದರಲ್ಲಿ ಬಹುಮುಖ್ಯ ಪಾತ್ರ ಆಗುತ್ತೆ. ಎಲ್ಲದಕ್ಕೂ ಮುಂಚೆ ನಮ್ಮ ನೆಚ್ಚಿನ ನಟ ಅಪ್ಪು ಪುನೀತ್ ರಾಜ್ಕುಮಾರ್ ಅವರು ಈ ಪರಿಸರದ ಮಹತ್ವದ ಬಗ್ಗೆ ಏನು ಒಂದಿಷ್ಟು ಮಾತುಗಳನ್ನ ಹೇಳ್ತಾರೆ, ಅದನ್ನು ಕೇಳ್ಕೊಂಡು ಬರೋಣ ಬನ್ನಿ.
ನಾವು ನಮ್ಮ ಮಕ್ಕಳ ಭವಿಷ್ಯ ರೂಪಿಸೋಕ್ ಕೊಡೋ ಸವಲತ್ತು ಎಷ್ಟು ಮುಖ್ಯನೋ, ಅವರ ಆರೋಗ್ಯಕ್ಕೆ ಬೇಕಾದ ಪರಿಸರ ಕಟ್ಕೊಡೋದು ಅಷ್ಟೇ ಮುಖ್ಯ. ಹಸಿರು ನಮ್ಮ ಬೆಳವಣಿಗೆ ಹಾಗೂ ದೇಶದ ಬೆಳವಣಿಗೆ ಕೂಡ. ಬೆಳವಣಿಗೆ ಅನ್ನೋ ಹೆಸರಲ್ಲಿ ನಮ್ಮ ಹಸಿರನ್ನ, ಅಂದ್ರೆ ನಮ್ಮ ಕಾಡುಗಳನ್ನ ಹಾಳು ಮಾಡದೆ ವನ್ಯಜೀವಿಗಳ ಸಂರಕ್ಷಣೆ ಕಡೆ ನಮ್ಮ ಧ್ವನಿ ಎತ್ತೋಣ. ನಮ್ಮ ಹಿರಿಯರು ಬೆಳೆಸಿರೋ ಕಾಡನ್ನ ನಾವೆಲ್ಲ ಸಂರಕ್ಷಿಸೋಣ. ಬನ್ನಿ ಜೊತೆಯಾಗಿ. ಕಾಡಿಗೆ ನಾವು ಹೊಸಬ್ರೋ ಅಥವಾ ಕಾಡು ನಮ್ಗೆ ಹೊಸದೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದೆ ಇರುವಂತ ಒಂದು ಸಂತೋಷ ಸಿಗುತ್ತೆ. ಯಾಕಂದ್ರೆ ಪ್ರಕೃತಿ ಬಂದು ಈಗಿಂದಲ್ಲ, ಲಕ್ಷಾಂತರ ವರ್ಷದಿಂದ ಇದ್ದಿರೋದು. ಸೊ ಅದನ್ನ ಗೌರವಿಸೋದು ನಮ್ಗೆ ತುಂಬಾ ಮುಖ್ಯ ಅಂತ ನನ್ಗೆ ಅನ್ಸುತ್ತೆ.
ನಾವು ಪರಿಸರವನ್ನು ರಕ್ಷಿಸಿದರೆ ಪರಿಸರ ನಮ್ಮನ್ನು ರಕ್ಷಿಸುತ್ತೆ. ಪ್ರಕೃತಿ, ನಮ್ಮ ಹಿರಿಯರು ನಮಗಾಗಿ ಒಂದಿಷ್ಟು ಬಿಟ್ಟುಕೊಟ್ಟಿದ್ದಾರೆ. ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇದನ್ನು ಉಳಿಸೋಣ. ನೋಡಿ, ಇದೊಂದು ಹಿರಿಯೂರಿನಲ್ಲಿ ರಸ್ತೆ ಬದಿಯಲ್ಲಿ ಮುಂಚೆ ಮರ ಹೆಂಗಿತ್ತು, ಮರಗಳು ರಸ್ತೆಯ ಎರಡು ಇಕ್ಕೆಲಗಳಲ್ಲಿ ಮೊದಲು ಮರ ಹೆಂಗಿತ್ತು, ನಂತರ ಈ ಅಭಿವೃದ್ಧಿಗಾಗಿ ಈ ಮರಗಳನ್ನು ಕಡಿದು ಕಟ್ಟೆ ರಾಶಿ ಹಾಕಿರೋದನ್ನು ನಾವು ಇದರಲ್ಲಿ ಡಿಫ್ರೆನ್ಸ್ ಆಗಿ ನೋಡ್ಬೋದು.
ಇದೇ ನಾವು ಪ್ರಕೃತಿನ ಉಳಿಸ್ತಾ ಇರೋದ? ಅಭಿವೃದ್ಧಿ ಹೆಸರಲ್ಲಿ ನಾವು ಮರಗಳನ್ನು ಕಟ್ ಮಾಡ್ತಾ ಇದ್ದೀವಿ, ಕಡಿತಾ ಇದ್ದೀವಿ. ಇದು ಪ್ರಕೃತಿಯನ್ನು ಉಳಿಸೋದ? ಹಸಿರು ಉಸಿರು ಅಂದರೆ ಇನ್ನು ನಮ್ಮ ಉಸಿರನ್ನು ನಾವೇ ನಿಲ್ಲಿಸಿದಾಗೆ ಅಲ್ವಾ? ಪರಿಸರ ಅಂದರೆ ಪ್ರಕೃತಿ. ಪ್ರಕೃತಿ ಅಂದರೆ ಗಿಡ, ಮರ, ತೊರೆ, ನದಿ, ನೀರು, ಜಲಪಾತ, ಬೆಟ್ಟ ಗುಡ್ಡ ಇದೆಲ್ಲವೂ ಸೇರಿದ್ರೇ ಪ್ರಕೃತಿ. ಈ ಪ್ರಕೃತಿಯಲ್ಲಿ ನಾವು ಮನುಷ್ಯನಾಗಿ ಒಂದು ಬಹಳ ಒಂದು ಚಿಕ್ಕ ಜೀವಿಯಾಗಿ ಬದುಕ್ತಾ ಇದ್ದೀವಿ. ಈ ಮರ ಗಿಡಗಳು, ಸಮುದ್ರಗಳು, ಗಿರಿ ತೊರೆಯಲ್ಲಿ ಹರಿಯುವ ಜಲಪಾತಗಳು, ಇದು ಪ್ರಕೃತಿಯ ಸೌಂದರ್ಯ. ಇದೇ ನಮ್ಮ ಸುತ್ತಮುತ್ತಲಿನ ಹಸಿರಾದ ಪರಿಸರ. ಈ ಪರಿಸರವನ್ನು ನಾವು ಉಳಿಸ್ಕೊಳ್ಕೊಬೇಕು, ಅದನ್ನು ಹಾಗೆ ಮುಂದೆ ಬೆಳೆಸ್ಕೊಳ್ತಾ ಹೋಗಬೇಕು. ಕಾಡು ಈಗ ಬರಿದಾಗ್ತಾ ಇದೆ. ಮುಂಚೆ ಇದ್ದ ದಟ್ಟ ಕಾನನ ಎಲ್ಲೂ ಕಾಣ್ತಾ ಇಲ್ಲ. ಕಳ್ಳ ಸಾಗಾಣಿಕೆಗೂ ಇನ್ನೊಂದಕ್ಕೂ ನಾವು ಮರಗಳನ್ನು ಬಳಸ್ಕೊಳ್ತಾ ಇದ್ದೀವಿ. ನಮ್ಮ ಮನುಷ್ಯನ ಉಪಯೋಗಕ್ಕೆ ಮರಗಳನ್ನು ಕಡಿದು ಬಳಸ್ಕೊತಾ ಇದ್ದೀವಿ. ಪರವಾಗಿಲ್ಲ, ಅದರ ಬದಲಿಗೆ ಒಂದಿಷ್ಟು ಗಿಡಗಳನ್ನು ನಡ್ತಾ ಇದ್ದೀವ? ಅದು ಇಲ್ಲವೇ ಇಲ್ಲ. ಈ ಎಲ್ಲಿ ನಾವು ರಸ್ತೆ ಬದಿಯಲ್ಲಿ ಅಭಿವೃದ್ಧಿಗಾಗಿ ರೋಡನ್ನು ಅಗಲ ಮಾಡುವ ಒಂದು ಉದ್ದೇಶದಿಂದ ನಾವು ಒಂದಿಷ್ಟು ಮರಗಳನ್ನು ಕಡಿದ್ರೆ, ಅದರ ಬದಲಿಗಾಗಿ ಇನ್ನೊಂದು ಕಡೆ ಎಲ್ಲಾದರೂ ಒಂದಿಷ್ಟು ನಾವು ಕಡಿದ ಮರಗಳ ಡಬಲ್, ದ್ವಿಗುಣದಷ್ಟಾದರೂ ಆ ಮರಗಳನ್ನು, ಸಸಿಗಳನ್ನು, ಗಿಡಗಳನ್ನು ಇನ್ನೊಂದು ಕಡೆ ನಾವು ನೆಡಬೇಕಾಗುತ್ತೆ, ಪರಿಸರವನ್ನು ಉಳಿಸ್ಬೇಕಾಗುತ್ತೆ. ಈ ಪರಿಸರ ಅಂದರೆ ಹಸಿರು ಸಂಪತ್ತನ್ನು ಉಳಿಸ್ಕೊಳ್ಳೋದಕ್ಕಾಗಿ ನಮ್ಮ ದೇಶ ಭಾರತದಲ್ಲಿ ಹಲವು ಹೋರಾಟಗಳೇ ನಡೆದಿದೆ. ಈ ಹೋರಾಟಗಳು, ಅದರ ಹಿಂದಿನ ಶಕ್ತಿ ಮತ್ತು ಮಹತ್ವ ನಾವು ಕೆಲವೊಬ್ಬರನ್ನು ನೆನೆಸ್ಕೊಬೇಕಾಗತ್ತೆ. ಅದರ ಬಗ್ಗೆ ತುಂಬ ಡೀಟೇಲ್ ಆಗಿ ಹೇಳ್ತಾ ಇದ್ದೀವಿ ನೋಡಿ.
ನಮ್ಮ ಭಾರತ ದೇಶದಲ್ಲಿ ಅನೇಕ ಚಳುವಳಿಗಳೇ ನಡೆದವು, ಈಗಲೂ ನಡೆಯುತ್ತಿವೆ. ಅಂತಹ ಚಳುವಳಿಗಳಲ್ಲಿ ಪ್ರಮುಖವಾದ ಚಳುವಳಿಗಳೆಂದರೆ ಸ್ವತಂತ್ರ ಪೂರ್ವದಲ್ಲಿ ಅಮೃತದೇವಿ ನೇತೃತ್ವದಲ್ಲಿ ನಡೆದ ಬಿಷ್ಣೋಯಿ ಚಳುವಳಿ, 1973ರಲ್ಲಿ ಉತ್ತರಾಖಂಡ್ನ ಚಮೇಲಿ ಜಿಲ್ಲೆಯಲ್ಲಿ ಸುಂದರ್ಲಾಲ್ ಬಹುಗುಣ ಇವರ ನೇತೃತ್ವದಲ್ಲಿ ನಡೆದ ಚಿಪ್ಕೋ ಚಳುವಳಿ, 1978ರ ಕೇರಳದ ಪಾಲಕ್ಕಾಡ್ನಲ್ಲಿ ಸುಗತಕುಮಾರಿ ನೇತೃತ್ವದಲ್ಲಿ ನಡೆದ ಸೈಲೆಂಟ್ ವ್ಯಾಲಿ ಉಳಿಸಿ ಚಳುವಳಿ, 1982ರಲ್ಲಿ ಬಿಹಾರದ ಸಿಂಗ್ ಭೂಮ್ ಬುಡಕಟ್ಟು ಜನರು ನಡೆಸಿದ ಜಂಗಲ್ ಬಚಾವೋ ಆಂದೋಲನ, 1983ರ ಕರ್ನಾಟಕದ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಪಾಂಡುರಂಗ ಹೆಗಡೆ ನೇತೃತ್ವದಲ್ಲಿ ನಡೆದ ಅಪ್ಪಿಕೋ ಚಳುವಳಿ, 1985ರಲ್ಲಿ ಮೇಧಾ ಪಾಟ್ಕರ್ ನೇತೃತ್ವದಲ್ಲಿ ನಡೆದ ನರ್ಮದಾ ಬಚಾವೋ ಆಂದೋಲನ, 1990ರಲ್ಲಿ ನಡೆದ ತೆಹ್ರಿ ಅಣೆಕಟ್ಟು ಸಂಘರ್ಷ, ಇತ್ತೀಚೆಗೆ ಈಗಲೂ ನಡೆಯುತ್ತಿರುವ ಸದ್ಗುರು ಫೌಂಡೇಶನ್ನ ಅಡಿಯಲ್ಲಿ ಜಗ್ಗಿ ವಾಸುದೇವ್ ನೇತೃತ್ವದಲ್ಲಿ ನಡೆಯುತ್ತಿರುವ ಕಾವೇರಿ ಕೂಗು ಚಳುವಳಿ. ಇವು ನಮ್ಮ ಪ್ರಕೃತಿಯ ಉಳಿವಿಗಾಗಿ ಭಾರತದಲ್ಲಿ ನಡೆದ ಚಳುವಳಿಗಳಾದರೆ ನಮ್ಮ ಕನ್ನಡಿಗರು ಪ್ರಕೃತಿಗೆ ಕೊಟ್ಟ ಕೊಡುಗೆ ಅಪಾರ. ತನಗೆ ಮಕ್ಕಳಾಗದಿದ್ದರೇನಂತೆ, ನೆರಳು ನೀಡುವ ಮರಗಳೇ ನನ್ನ ಮಕ್ಕಳು, ಅವುಗಳನ್ನು ಪೋಷಿಸುವುದೇ ನನ್ನ ಜೀವಿತಾವಧಿಯ ಕರ್ತವ್ಯವೆಂದು ನಂಬಿರುವ ಮತ್ತು 284 ಆಲದ ಮರಗಳನ್ನು ನೆಟ್ಟಿ ಪಾಲನೆ ಪೋಷಣೆ ಮಾಡಿದ ವೃಕ್ಷ ಮಾತೆ ಸಾಲು ಮರದ ತಿಮ್ಮಕ್ಕ. ಶಾಲೆ ಮೆಟ್ಟಿಲು ಹತ್ತಿ ಅಕ್ಷರವನ್ನೇ ಕಲಿಯದೆ 14 ಕೆರೆಗಳನ್ನು ನಿರ್ಮಿಸಿದ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಾಮೇಗೌಡರು. ಇವರು ನಮ್ಮ ಕರ್ನಾಟಕದ ಹೆಮ್ಮೆ. ನಮ್ಮ ಕನ್ನಡದ ಪ್ರಪ್ರಥಮ ಮಹಿಳಾ ಕವಿಯತ್ರಿ ಅಕ್ಕಮಹಾದೇವಿಯವರು ಒಂದು ಮಾತನ್ನು ಹೇಳುತ್ತಾರೆ: ವನವೆಲ್ಲ ನೀವೇ, ವನದೊಳಗಣ ದೇವ ತರುವೆಲ್ಲ ನೀವೇ. ದೇವರೆಲ್ಲಿದ್ದಾನೆಂದರೆ ದೇವರು ಗಿಡಮರಗಳಲ್ಲಿ ಇದ್ದಾನೆ. ದೇವರ ದರ್ಶನವಾಗಬೇಕೆಂದರೆ ಗಿಡಮರಗಳನ್ನು ನೆಡಬೇಕು ಮತ್ತು ಬೆಳೆಸಬೇಕು.
ಹೌದು ಸ್ನೇಹಿತರೆ, ಮೊತ್ತ ಮೊದಲಿಗೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ತುಂಬ ಸ್ವಚ್ಛತೆಯಿಂದ ಇಡೋಣ. ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ, ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನಾಗಿ, ಪ್ಲಾಸ್ಟಿಕ್ ಮುಕ್ತ ನೆಲವನ್ನಾಗಿ ನಾವು ಸುತ್ತಮುತ್ತಲಿನ ಪರಿಸರವನ್ನು ನೋಡಿಕೊಳ್ಳೋಣ. ಇದು ಒಂದು ಸ್ವಚ್ಛತೆ. ಪ್ಲಾಸ್ಟಿಕ್ಕನ್ನು ಕಂಡ ಕಂಡಲ್ಲಿ ಎಸೆಯುವುದು, ಇದರಿಂದ ಪರಿಸರ ನೈರ್ಮಲ್ಯತೆ ಹಾಳಾಗ್ತದೆ. ನಾವು ಪರಿಸರವನ್ನು ಸ್ವಚ್ಛವಾಗಿಡೋಣ, ಗಿಡಗಳನ್ನು ಬೆಳೆಸೋಣ, ಉಳಿಸೋಣ. ಹಸಿರೇ ಉಸಿರು ಎನ್ನುವ ಒಂದು ವೇದವಾಕ್ಯದೊಂದಿಗೆ ಇಂದಿನ ಪ್ರಜಾಧ್ವನಿಯ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ತಿಳ್ಕೊತಾ ಇದ್ದೀನಿ. ಇನ್ನಷ್ಟು ಹೊಸ ವಿಷಯದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.